ನಮಸ್ಕಾರ ರೀ ಎಲ್ಲರಿಗೂ. ಈಗ ನೋಡ್ರಿ ಪೂಜೆ ಅದು ಎಲ್ಲ ಆಗೈತಿ. ಇವತ್ತು ನಾಷ್ಟಾಕ ರೊಟ್ಟಿನ ಮಾಡ್ಬೇಕಂತ ಮಾಡೇನಿ. ಆ ರೊಟ್ಟಿ ಮತ್ತು ಅದ್ರ ಜೊತೆ ಬೀಟ್ರೂಟ್ ಪಲ್ಯ, ಚವಳಿಕಾಯಿ ಪಲ್ಯ ಮತ್ತು ಚವಳಿಕಾಯಿ ಚಟ್ನಿ ಮಾಡಾತೇನೆ ನೋಡ್ರಿ ನಾನು ಇವತ್ತು. ಬೀಟ್ರೂಟ್ ಇವತ್ತು ಬೇರೆ ರೀತಿ ಒಳಗೆ ಮಾಡಾಕತ್ತೀನಿ. ಸಣ್ಣಗೆ ಹೆಚ್ಚಿಟ್ಕೊಂಡೇನಿ ರೀ. ಇದಕ್ಕೆ ಒಂದು ಉಳ್ಳಾಗಡ್ಡಿ ಮತ್ತು ಸ್ವಲ್ಪ ತೊಗರಿಬೇಳೆ ತೊಗೊಂಡೇನಿ. ಈಗ ಇದನ್ನು ನಾನು ಕುಕ್ಕರ್ನೊಳಗೆ ಮಾಡ್ತೇನೆ ರೀ ಪಲ್ಯನ. ಎಣ್ಣೆ ಹಾಕಿಟ್ಟೇನಿ. ಮತ್ತು ಈ ಕಡೆ ಚವಳಿಕಾಯಿನೂ ಹುರ್ಕೊಳಕತ್ತೇನೆ ನಾನು. ಅಂದ್ರೆ ಬೆಳಿಗ್ಗೆ ನಾಷ್ಟಾಕ್ಕೆ ಅಂದ ಕೂಡಲೇ ಎಲ್ಲ ಕೆಲಸನೂ ಒಮ್ಮೆಗ್ಲೆ ಮಾಡ್ಕೋಬೇಕಲ್ಲ, ಅದಕ್ಕೆ ಬಾಜುಕ ಚವಳಿಕಾಯಿನೂ ಹುರಿಯಾಕತ್ತೇನೆ ರೀ. ಈ ಕಡೆ ಪಲ್ಯಕ್ಕೂ ಇಟ್ಟೇನಿ. ಈಗ ನೋಡಿರಿ ಜೀರಿಗೆ ಸಾಸ್ವೆ ಚಟಾಪಟ ಅಂದಿಂದ ನಾನು ಇದಕ್ಕೆ ಹೆಚ್ಚಿಟ್ಟಿದ್ದ ಈರುಳ್ಳಿ ಹಾಕ್ತೇನೆ ರೀ. ಈರುಳ್ಳಿನೇ ಒಂದೆರಡು ನಿಮಿಷ ಎಣ್ಣೆ ಒಳಗೆ ಚಲೋ ಹೊತ್ನ್ಯಾಗ ಫ್ರೈ ಆಗಲಿ ರೀ ಇದು. ಬೆಳಿಗ್ಗೆ ರೊಟ್ಟಿ ಪಲ್ಯ ಮಾಡಿಬಿಟ್ರೆ ಕೆಲಸನೂ ಲಘು ಮುಗಿತೈತಿ ಅಂಥೇಳಿ ಇವತ್ತು ನಮ್ಮೂರು ಸಂತೆ ರೀ ಬುಧವಾರ. ಹೀಗಾಗಿ ನಾನು ಲಘುನ ಅಡುಗೆ ಮಾಡ್ಕೊಂಡು ಮಾರ್ಕೆಟಿಗೆ ಹೋಗ್ಬೇಕು. ಅದಕ್ಕೆ ಇವತ್ತು ನಾಷ್ಟ ಅದು ಏನೂ ಮಾಡಲಿಲ್ಲ, ರೊಟ್ಟಿನ ಮಾಡಾಕತ್ತೀನಿ. ಈ ಕಡೆ ಚವಳಿಕಾಯಿನೂ ಹುರ್ಕೊಳಕತ್ತೇನೆ ನಾನು. ಅಂದ್ರೆ ಸ್ವಲ್ಪ ಕಪ್ಪಾಗುವಂಗೆ ಹುರ್ಕೋಬೇಕು ನೋಡ್ರಿ ಚವಳಿಕಾಯಿ. ಅಂದ್ರೆ ಪಲ್ಯ ಆಗಲಿ ಅಥವಾ ಚಟ್ನಿ ರುಚಿ ಆಗತ್ತೆ. ಇದು ಉಳ್ಳಾಗಡ್ಡಿ ಈಗ ಫ್ರೈ ಆಗೈತಿ. ಇದಕ್ಕೆ ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ ರೀ. ಮತ್ತು ಅಚ್ಚ ಖಾರದ ಪುಡಿ ಹಾಕಾಕತ್ತೀನಿ ನಾನು ಇದಕ್ಕೆ. ಹಸಿ ಖಾರ ಏನು ಬೇಡ, ಒಣ ಖಾರದ ಪುಡಿ ಹಾಕಿದ್ರೆ ಸಾಕು. ಇದಕ್ಕೆ ನಾನು ಸ್ವಲ್ಪ ಅರ್ಶಿಣ ಪುಡಿ ಹಾಕ್ತೀನಿ ರೀ. ಅರ್ಶಿಣ ಪುಡಿ ಮಸಾಲೆ ಹಾಕಿ 1 ಟೀ ಸ್ಪೂನ್ ಸ್ವಲ್ಪ ಸಕ್ಕರೆ ಹಾಕ್ತೀನಿ ರೀ. ಹಾಕಿ ಇದನ್ನು ಸ್ವಲ್ಪ ಎಣ್ಣೆ ಒಳಗೆ ಫ್ರೈ ಮಾಡ್ಕೊತೀನಿ. ಈಗ ನೋಡಿರಿ ಬೀಟ್ರೂಟ್ ಹಾಕಿ ಮತ್ತು ನಾನು ತೊಗರಿಬೇಳೆ ತೊಗೊಂಡಿದ್ನಲ್ಲ ರೀ, ತೊಗರಿಬೇಳೆನೂ ಹಾಕಿ 1 ಅಥವಾ 2 ವಿಸಲ್ ಮಾಡಿಸ್ಕೋತೇನೆ. ಅಂದ್ರೆ ಚಲೋ ಹೊತ್ನ್ಯಾಗ ಕುದ್ದಿತೈತಿ ಪಲ್ಯ. ಇದಕ್ಕೆ ನಾನು ಸ್ವಲ್ಪ ನೀರು ಹಾಕಿ ಕುಕ್ಕರ್ ಬಾಯಿ ಮುಚ್ಚಳ ಮುಚ್ಚಿ 1ರಿಂದ 2 ವಿಸಲ್ ಮಾಡಿಸ್ಕೋತೇನೆ ನೋಡಿರಿ. ಅಂದ್ರೆ ಇದು ಬ್ಯಾಳೆ ಮತ್ತು ಬೀಟ್ರೂಟ್ ಹದವಾಗಿ ಬೆಂದಿರ್ತೈತಿ.
ಇದನ್ನು ಒಂದೆರಡು ರೀತಿ ಒಳಗೆ ಮಾಡ್ತೀವಿ ನಾವು ಬೀಟ್ರೂಟ್. ಇದು ಕುಕ್ಕರ್ ಒಂದೆರಡು ಸೀಟಿ ಆಗೋ ಮಟ ನಾನು ಈ ಕಡೆ ಚವಳಿಕಾಯಿ ಹುರ್ಕೊಂಡಿದ್ನಲ್ರಿ, ಅದು ಸ್ವಲ್ಪ ಆರಿಂದ ಅದಕ್ಕೆ ಪಲ್ಯ ಮತ್ತು ಚಟ್ನಿ ಮಾಡ್ತೇನೆ. ಇದು ಬೀಟ್ರೂಟ್ ಪಲ್ಯ ರೆಡಿ ಆಗೈತ್ರಿ. ಈಗ ನೋಡಿರಿ, ಚಲೋ ಹೊತ್ನಂಗೆ ಕುದ್ದೈತಿ. ಈಗ ನಾನು ಚವಳಿಕಾಯಿ ಚಟ್ನಿಗೆ ಸ್ವಲ್ಪ ಪುಟಾಣಿ ತೊಗೊಂಡೇನಿ ಮತ್ತು ಬೆಳ್ಳುಳ್ಳಿ, ಉಪ್ಪು, ಜೀರಿಗೆ, ಕೊತ್ತಂಬರಿ, ಕರಿಬೇವು ಮತ್ತು ಅಚ್ಚ ಖಾರದ ಪುಡಿ, ಸ್ವಲ್ಪ ಬೆಲ್ಲ ಮತ್ತು ಸ್ವಲ್ಪ ಹುಣಸೆಹಣ್ಣು ತೊಗೊಂಡೇನಿ ರೀ ನಾನು. ಈಗ ಅದನ್ನು ಕಲ್ಲು ಒಳಗನ ಚಲೋ ಹೊತ್ನಂಗೆ ಫಸ್ಟ್ ಹರ್ಕೊಂಡೇನಿ. ಈಗ ಇದಕ್ಕೆ ನಾನು ಚವಳಿಕಾಯಿನೂ ಹಾಕಿ ಸಣ್ಣಗೆ ಹರಿತೇನೆ ನೋಡಿರಿ. ಮಿಕ್ಸಿ ಒಳಗೆ ಮಾಡೋದ್ರಕ್ಕಿಂತ ಈ ಕಲ್ಲೊಳಗೆ ಅರ್ದದ್ದು ಚಟ್ನಿ ರುಚಿಯಾಗಿರ್ತೈತಿ. ಈಗ ಇದನ್ನು ನಾನು ಸಣ್ಣಗೆ ಹರ್ಕೋತೇನೆ. ನೋಡಿರಿ, ಚವಳಿಕಾಯಿ ಚಟ್ನಿ ರೆಡಿ ಆಗೈತಿ. ಇದಕ್ಕೆ ನಾವು ಬೇಕಂದ್ರೆ ಹಸಿ ಮೆಣಸಿನ್ಕಾಯಿನೂ ಹಾಕ್ಬೋದು, ಅದು ಚಲೋ ಆಗಿರ್ತೈತಿ. ಈಗ ನೋಡಿರಿ, ಚಟ್ನಿ ಮಾತ್ರ ಮಸ್ತಾಗಿತ್ತು. ಈಗ ನಾನು ಚಟ್ನಿನೂ ರೆಡಿ ಆಗೈತಿ. ಇನ್ನು ಬಿಸಿ ಬಿಸಿ ರೊಟ್ಟಿ ಒಂದು ಮಾಡಿದ್ರೆ ಬೆಳಗ್ಗಿಂದ ಅಡುಗೆದ ಮುಗಿತೈತೆ ನೋಡಿರಿ ಕೆಲಸ. ಈ ಕಡೆ ನಾನು ಚವಳಿಕಾಯಿ ಪಲ್ಯನೂ ಮಾಡೇನಿ ನೋಡಿರಿ. ಚವಳಿಕಾಯಿ ಪಲ್ಯ ಮಾಡಿ ಜೋಳದ ರೊಟ್ಟಿಗೆ ಜಿಗಟನ್ನು ಹಾಕ್ಕೊಂಡೇನಿ. ಈಗ ಇದು ಸ್ವಲ್ಪ ಆರಿಂದ ನಾನು ಹಿಟ್ಟು ನಾದ್ಕೊಂಡು ರೊಟ್ಟಿ ಮಾಡ್ತೇನೆ ರೀ, ಬಿಸಿ ಬಿಸಿ ರೊಟ್ಟಿ. ಅಂದ್ರೆ ಈಗ ಎಲ್ಲ ಅಡುಗೆ ಪಲ್ಯ ಅದೆಲ್ಲ ಮಾಡಿಂದ ರೊಟ್ಟಿ ಮಾಡಿದ್ರೆ ಊಟ ಮಾಡುವವರಿಗೂ ಬಿಸಿ ಬಿಸಿ ರೊಟ್ಟಿ ಮಾಡಿಕೊಡ್ಬೋದು. ನೋಡಿರಿ, ಬಿಸಿ ಬಿಸಿ ರೊಟ್ಟಿ ಮಾಡತ್ತೆ ನಾನೀಗ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಫ್ರೆಂಡ್ಸ್, ಮತ್ತು ಸಪೋರ್ಟ್ ಮಾಡಿರಿ. ಈಗ ನಾವು ನಾಷ್ಟ ಮಾಡ್ತೀವಿ. ಬೀಟ್ರೂಟ್ ಪಲ್ಯ, ಚವಳಿಕಾಯಿ ಪಲ್ಯ, ಚವಳಿಕಾಯಿ ಚಟ್ನಿ, ಚಟ್ನಿ ಮೇಲೆ ಸ್ವಲ್ಪ ಶೇಂಗಾದ ಎಣ್ಣೆ ಹಾಕ್ಕೊಂಡು ತಿಂದ್ರೆ ಒಮ್ಮೆಲೆ ಮಧ್ಯಾಹ್ನ ಅಥವಾ ರಾತ್ರಿನ ನೋಡಿರಿ ನಮ್ದು. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೇನೆ. ಬರ್ರಿ ಎಲ್ಲರೂ ಊಟ ಮಾಡೋಣ. ಎಲ್ಲರಿಗೂ ಧನ್ಯವಾದಗಳು.